ಬನ್ನಿ, ಇಲ್ಲಿ ಮಡ್ಗಿ, ಇಲ್ಲಿ ಬಾಗಿಲಲ್ಲಿ.
ಸಕಲ ವೇದ ವಿಚಾರಂ ಸರ್ವಜೀವನಿಕರಂ ಮಕರ ಕುಂಡಲಧರ ಮದನ ಗೋಪಾಲಂ ಭಕ್ತ ಪೋಷಕ ಶ್ರೀ ಪುರಂದರ ವಿಠಲಂ ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ. ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ ಸ್ವಾಮಿ. ಶರಣಕ್ಕೆ ಎರಗಿ ಭೂಭಾರ ಹರಣವನ್ನು ಮಾಡಬೇಕಾಗಿ ಇಳಿಯೋಳು ಮನುಜರ ಅವತಾರವಾಗಿ ಜೋ ಜೋ. ಸೂರ್ಯವಂಶದ ರಾಜ ದಶರಥನು ತಾನು ಸಂತಾನವಾಗಬೇಕೆಂಬ ಚಿಂತೆಯಲ್ಲಿ ಆಶ್ರಮದಿಂದ ವಸಿಷ್ಠರನ್ನು ಕರೆಸಿ ಪುತ್ರ ಕಾಮೇಶೆಂಬ ಯಜ್ಞ ಮಾಡಿದನು. ಜೋ ಜೋ. ಚೈತ್ರ ಶುದ್ಧ ನವಮಿ ಗುರುವಾರದಲ್ಲಿ ಶ್ರೀರಾಮ ಜನಿಸಿದನು ದಶರಥನಲ್ಲಿ. ಆನಂದವಾಯಿತು ಅಯೋಧ್ಯೆಯಲ್ಲಿ, ಸುರರು ಪುಷ್ಪದ ವೃಷ್ಟಿ ಸುರಿಸಿದರಲ್ಲಿ. ಜೋ ಜೋ. ಜಾತ ಕರ್ಮವ ಮಾಡಿ ಸಂತೋಷ ಪಡುತ್ತಾ ಶ್ರೀರಾಮಚಂದ್ರನೆಂಬ ಹೆಸರನ್ನಿಡುತ್ತಾ ನಾಲ್ಕು ವೇದಗಳಿಂದ ವಿಸ್ತರಿಸಿ ಪೊಗಳುತ್ತಾ ಪುರಂದರ ವಿಠಲನ ಪಾಡಿ ತೂಗುತ್ತಾ ಜೋ ಜೋ. ಲಾಲಿ ದಶರಥ ರಾಮ ಲಾಲಿ ರಘುರಾಮ ಲಾಲಿ ಸೀತಾರಾಮ ಲಾಲಿ ರಘುರಾಮ ಜೋ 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 ಜೋ. ಶ್ರೀಮತ್ ರಮಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ರಾಮ ಗೋವಿಂದ, ಏಳು ಕುಂಡಲವಾಸ ಗೋವಿಂದ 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 ಗೋವಿಂದ.
ನಿಧಾನಕ್ಕೆ ಅಂದ್ರೆ ಕೊಡಬ ಹಾಕ್ಲಿ.
ನಿಧಾನಕ್ಕೆ ಹಾಕ್ಬೇಕು ತಾನೇ, ಒಂದೇ ಸತಿ ಬಗ್ಸಕ್ಕಾಗದ?
ನಿಧಾನ.
ಬನ್ನಿ. ಇಲ್ಲಿ ಅಲ್ಲೇ ರೀ. ಬನ್ನಿ ಸಮೀರ. ಲೋಕೆ, ಲೋಕೆ, ಬಾ ಬಾ ಬಾ.
ಇಟ್ಕೊಳ್ಳಿ, ಫೋಟೋ ವಿಡಿಯೋ ಮಾಡಿ. ನಿನ್ನ ಬಿಡಿ, ಬಳಿಕ ಮಾಡ್ಕೊಂಡು ತಿಂತಾರೆ. ಆಮೇಲೆ ನಾವು ಬಗ್ಗದ್ ವಿಡಿಯೋ.
ಬನ್ನಿ ಬನ್ನಿ.
ಅಭಿ, ಏ, ಇಲ್ಲಿ, ಅಭಿ. ಅಭಿ.
ಆದರಿಸಿ ಆಸನದಲ್ಲಿ ಕುಳ್ಳಿಸಿದನು. ಕೇಶವ ಭಟ್ಟ, ಏ ವಿಪ್ರನೇ, ಪಾಮರನಾದ ನನ್ನ ಮನೆಯು ಇಂದು ತಮ್ಮ ಪಾದಧೂಳಿಯಿಂದ ಪವಿತ್ರವಾಯಿತು. ನನ್ನ ಜನ್ಮವೂ ಸಹ ಸಾರ್ಥಕವಾಯಿತು. ತಾವು ಎಲ್ಲಿಂದ ಬರೋಣ? ಇತರ ಶಕ್ತಿಗಳು ನನಗೆ ಸಾಕು. ನನಗೆ ಬಹಳ ಹಸಿವಾಗಿರುವುದು. ಅದನ್ನು ಮೊದಲು ಪರಿಹರಿಸು ಕೇಶವ ಭಟ್ಟ. ಯಾಕೆ ಆಗ್ತಿದ್ರಿ? ನಾಲ್ಕು ಜನಕ್ಕ ಈಗ ಸುಮ್ಮನೆ ಏನು ಮಾಡ್ರಪ್ಪ? ಜಲ್ದಿ ಕೊಡಿ ಪಾಂಡವ್ರು ನೀವು.
ಆಯ್ತು.
ಕೇಶವ ಸ್ವಲ್ಪ ಕೊಡಪ್ಪ ಸದಸ್ಯು. ಬಿಟ್ಟು ಬಾಕಿ. ಹಂಗೆ ಬನ್ನಿ, ಲೈನ್ ಬನ್ನಿ ನೀವು. ಏಯ್, ಏಯ್.
ಬೌಲ್ ಕೊಡೋ ಬರಕ್ಕೆ.
ಹಾ?
ಬೌಲ್ ಕೊಡೋ.
ಏಯ್,
ಒಂಚೂರು ದೊಡ್ಡ ಬೌಲ್ ಆಗಿದೆ ಸರಿ. ಮುಂದೆ ಇಡಿ, ಮುಂದೆ ಇಡಿ.
ಏ, ಅವ್ರು ನೀವು ಸೀತಾ ನೀವು ಒಬ್ರಿಗೆ ಒಂದೇ. ಒಬ್ರಿಗೆ ಒಂದೇ. ಬಾಕರೆ ಪಡ ಹಿಂಗೆ ದೇವ್ರ ನುಗ್ಗಿ ಬಾಕರೆ ಪಡ ಇಲ್ಲಿ. ದೇವ್ರು ನೋಡ್ಕೊಂಡು ಇಲ್ಲಿ ಹಿಂಗ್ ಹೋಗಿ ದೇವ್ರು ನೋಡ್ಕೊಂಡು ಬಂದು ದೊಡ್ಡ ನುಗ್ಗಿ ಬರೋದು. ಹೋಗಿ ಒಳಗೆ ಹೋಗು, ಹೋಗಿ ಒಳಗೆ ಹೋಗು. ಇಲ್ಲಿಂದ ಹೋಗು, ಇಲ್ಲಿಂದ ಹೋಗು. ಇಲ್ಲಿಂದ ಹೋಗು.
ತಾಯಿ.
ವಾಸದ ಕುಹಕ ಭರತಕ ಶಾಂತಿ ನೀಡುವ.